ಬೆಳವಣಿಗೆ ನಂತರ ನೀವು ಒಂದೆರಡು ಸಲ ರಿಯಾಕ್ಷನ್ ಕೊಟ್ರಿ, ಇವತ್ತು ಕೊಟ್ಟದೇ ಮೊನ್ನೆ ಹೇಳಿದ್ರಿ, ತುಂಬ ಮೆಚುರಿಟಿ ಇತ್ತು ನಿಮ್ಮ ರಿಯಾಕ್ಷನ್ ಅಲ್ಲಿ, ಭಾರಿ ಜನರಿಗೆ ನಿಮ್ಮ ಸಹಾನುಭೂತಿ ಕೂಡ ಇದೆ, ಪ್ರಮೋದ್ರಿಗೆ ಅವಕಾಶ ಕೊಡಬೇಕಿತ್ತು ಹೇಳಿ. ಇದೇ ವೇಳೆ ಬಿಜೆಪಿ ಅವರು ಸ್ವಲ್ಪ ಕೈಯಾಡಿಸಿ, ಬಿಜೆಪಿ ಅವರು ಕಾರಣ ಹೇಳಿ ಕೆಲವರು ಕಾರ್ಯಕರ್ತರು ಮತ್ತು ನಿಮ್ಮ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಅದರ ಬಗ್ಗೆ ನೀವು ಏನು?
ಈಗ ನನಗೂ ಭಾಳ ಫೋನ್ ಬಂತು, ಇಂಥವ್ರು ತಪ್ಪಿಸಿದ್ದ, ಅಂಥವ್ರು ತಪ್ಪಿಸಿದ್ದ, ಅವರು ತಪ್ಪಿಸಿದ್ದ ಅಂತ ಕೇಳಿದರು. ನಾನು ಹೇಳಿದೆ, ನನಗೆ ನಿಜವಾಗಿಯೂ ದೇವರಿಗೆ ಸರಿಯಾಗಿ ಯಾರು ತಪ್ಪಿಸಿದ್ರು ಅಂತ ನನಗೆ ಗೊತ್ತಿಲ್ಲ. ನಾನು ಗೊತ್ತಿಲ್ಲದೆ ಇಂಥವ್ರು ತಪ್ಪಿಸಿರ್ಬೋದು, ಅಂಥವ್ರು ತಪ್ಪಿಸಿರ್ಬೋದು ಅಂತ ನಾನು ಊಹೆ ಮಾಡಲಿಕ್ಕೆ ಬಯಸೋದಿಲ್ಲ. ಹಾಗಾಗಿ ನಾನು ಅಲ್ಲಿಗೆ ಹೋಗದಂತೆ ತಡೆದಿದ್ದಾರೋ ಇಲ್ವೋ ಅಂತಲೂ ಗೊತ್ತಿಲ್ಲ. ಒಂದು ವೇಳೆ ತಡೆದಿದ್ರೆ ಯಾರು ತಡೆದಿದ್ದಾರಂತಲೂ ಗೊತ್ತಿಲ್ಲ. ಹಾಗಾಗಿ ನಾನು ಯಾರ ಮೇಲೂ ಗೂಬೆ ಕೂರಿಸುವ ವ್ಯರ್ಥ ಪ್ರಯತ್ನವನ್ನು ಮಾಡಲ್ಲ.
ಈಗ ನಿಮಗೆ ಪಾಸ್ ಸಿಕ್ಕಿಲ್ಲ, ಮನೆಗೆ ಅವಕಾಶ ಇಲ್ಲ ಅಂತ ರಾತ್ರಿ ಗೊತ್ತಾಯ್ತಲ್ಲ, ಎಸ್ ಪಿ ಹೇಳಿದ್ರೆ ರಾತ್ರಿ ಹೇಳಿದ್ರಲ್ಲ, ಅದ ನಂತರ ಸಭೆಯದ್ದು ಪಾಸ್ ಪ್ರಯತ್ನ ಮಾಡ್ಬೋದಿತ್ತಲ್ಲ.
ಇಲ್ಲ, ಅದು ರಾತ್ರಿ 9 ಗಂಟೆ ಆಯಿತು. ಮತ್ತೆ ಸಭೆದ್ದು ಪಾಸ್ ಎಲ್ಲ ಇವರು ಬಟವಾಡಿ ಮಾಡಿ ಆಗಿದೆ. ಎಲ್ಲ ಪಾಸ್ಗಳನ್ನು ಎಲ್ಲರೂ ಬಟವಾಡಿ ಮಾಡಿ ಆಗಿದೆ. ಅಲ್ಲಿ ಪಾಸ್ ಉಳಿಲೇ ಇಲ್ಲ. ಹಾಗಾಗಿ ನಾನು ಮತ್ತೆ ಪುನಃ ಅದು ಸಭೆದ್ದು ಪಾಸ್ ಕೇಳುವುದು ಕೂಡ ಆವಾಗ ರಾತ್ರಿ ಆಗಿತ್ತು, 9 ಗಂಟೆ ಆಗಿತ್ತು. ಅಲ್ಲಿಗೆ ನಾನು
25ನೇ ತಾರೀಕಿಗೆ ಅಂತ ಹೇಳಿದ್ರಲ್ಲ, 25ನೇ ತಾರೀಕಿಗೆ ಎಸ್ ಪಿ ಅವರಿಗೆ ಫೋನ್ ಮಾಡಿ ಒಂದು ಒಳ್ಳೆ ಸುದ್ದಿ ಒಂದು ಕೆಟ್ಟ ಸುದ್ದಿ ಹೇಳಿದ್ರೆ 25 ತಾರೀಕಿಗೆ
ಏನು
27.
ಮತ್ತೆ 3 ದಿವಸ
27 ಏನು 27
27.
ಅಲ್ಲ, 25ಕ್ಕೆ 27ಕ್ಕೆ ಹೇಳಿದ SP ಮೊದಲು
27 ಮುಂಚಿನ ದಿವಸ ಮಧ್ಯಾಹ್ನ 27 ಅಲ್ಲ, 28ಕ್ಕೆ ಪ್ರಧಾನಮಂತ್ರಿ ಬಂದದ್ದು.
ಅದೇ ಸರ್.
20
ಬಿಜೆಪಿ ಮುಖಂಡರ ಸಹಿತ ಕೆಲವೊಂದು ಕಾರ್ಯಕರ್ತರು ಕೂಡ ಅಲ್ಲಿ ನಮ್ಮ ಹತ್ರ ಇವತ್ತು ಫೋಟೋ ಬರ್ತಾ ಇದೆ ಫೇಸ್ಬುಕ್ ಸರ್, ಒಂದ್ ನಿಮಿಷ, ಅವರಿಗೆಲ್ಲ ಹೀಗೆ ಸ್ವಾಗತ ಅವಕಾಶ ಕೊಡುವಾಗ ನಿಮ್ಗೊಂದು ಕೊಡ್ಬೇಕು ಅಂತ ನಿಮ್ಗೆ ಅನಿಸುವುದಿಲ್ಲ?
ಇಲ್ಲ, ಈಗ ನೋಡಿ, ಅಲ್ಲ, ನಾನು ಆ ಲೈನಲ್ಲಿ ಇರಲಿಕ್ಕೆ ಬಯಸಲೇ ಇಲ್ಲ. ಈಗ BJPಯ ಜಿಲ್ಲಾ ಅಧ್ಯಕ್ಷರು ನೀವು ಯಾವ ಲೈನಲ್ಲಿ ನಿಲ್ತೀರಿ ಅಂತ ಕೇಳಿದರು ನನಗೆ. ನಿಮಗೆ ಹೆಲಿಪ್ಯಾಡಿಗೆ ಬರಲಿಕ್ಕೆ ಉಂಟಾ, ಸಭೆಗೆ ಬರಲಿಕ್ಕೆ ಉಂಟಾ, ಈ ಲೈನಲ್ಲಿ ಇರಬೇಕಾ, ಆ ಲೈನಲ್ಲಿ ಇರಬೇಕಾ ಅಂತ ಕೇಳಿದಾಗ ನಾನು ಅದೆಲ್ಲ ಕಾರ್ಯಕರ್ತರಿಗೆ ಸಿಗಬೇಕಾದಂಥ ಒಂದು ಅವಕಾಶ, ಅದು ನನಗೆ ಬೇಡ ಅಂತ ಹೇಳಿದ್ದೆ. ಹಾಗಾಗಿ ಅವರು ನನಗೆ ಪಾಸನ್ನು ಕೊಡಲಿಲ್ಲ. ಯಾಕಂದರೆ ನಾನು ನಿರಾಕರಣೆ ಮಾಡಿದ್ದೆ. ಯಾಕಂದರೆ ನನ್ನ ನಿರೀಕ್ಷೆ ಏನಿತ್ತು ಅಂದರೆ, ನನಗೆ ಅಲ್ಲಿ ಕನಕರ, ಈಗ ನಾನು ಎಲ್ಲೆಲ್ಲೋ ನಮ್ಮ ತಂದೆ ಕಟ್ಟಿದ ಗುಡಿಗೆ ಪ್ರಧಾನಮಂತ್ರಿ ಹೋಗುವಾಗ ನಾನು ಸಮರ್ಪಣೆ ಮಾಡಿರ್ತಕ್ಕಂಥ ಕಿಂಚಿತ್ ಸೇವೆ ಪ್ರಧಾನಮಂತ್ರಿಯವರು ಲೋಕಾರ್ಪಣೆ ಮಾಡುವಾಗ ಆ ಸಂದರ್ಭದಲ್ಲಿ ನಾನು ಅಲ್ಲಿ ದೂರದಲ್ಲಿ ಆದರೂ ನಿಂತು ನೋಡಬೇಕು ಎಂಬತಕ್ಕಂಥ ಆಸೆ ಇತ್ತು. ಅದು ಆಸೆ ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ಅದು ಈ ಕಾರಣಾಂತರಗಳಿಂದ ತಪ್ಪಿ ಹೋಗಿದೆ. ಅದರ ಬಗ್ಗೆ ಕಿಂಚಿತ್ತೂ ದುಃಖ, ದುಮ್ಮಾನ, ಬೇಸರ ಯಾವುದೂ ಇಲ್ಲ.
ನಿಮಗೆ ಪಾಸ್ ಸಿಕ್ಕಿದ ವಿಷಯ
ಅದು ನನಗೆ ಗೊತ್ತಿಲ್ಲ. ಈಗ ಅದು ಯಾರು ನನಗೆ ಯಾರು ತಪ್ಪಿಸಿದರು ಅಂತ ಗೊತ್ತಿಲ್ಲ. ಒಂದು ವೇಳೆ ತಪ್ಪಿಸಿದವರು ಇದ್ದರೆ ಅವ್ರದ್ದೊಂದು ತಪ್ಪು ಹೆಜ್ಜೆ ಅಂತ ನಾನು ಭಾವಿಸ್ತೇನೆ ರಾಜಕೀಯವಾಗಿ. ನಾನು MLA ಮಂತ್ರಿಯಾಗಿದ್ದಾಗ ಸಿದ್ದರಾಮಯ್ಯನವರು 4 ಬಾರಿ ಬಂದಿದ್ದರು ಉಡುಪಿಗೆ. ನಾನು ಪ್ರತಿ ಬಾರಿಯೂ ಸಿದ್ದರಾಮಯ್ಯರ ಹತ್ರ ನೀವು ನಮ್ಮ ತಂದೆ ಕಟ್ಟಿದ ಕನಕನ ಗುಡಿಯನ್ನು ನೋಡಬೇಕು, ಕನಕನ ಕಿಂಡಿಯನ್ನು ನೋಡಬೇಕು, ಕೃಷ್ಣ ದರ್ಶನ ಮಾಡಬೇಕು ಅಂತ ನಾನು ವಿನಂತಿ ಮಾಡಿದಾಗ 4 ಸಲ ಬಂದಾಗಲೂ ಅವರು ಕೃಷ್ಣ ದೇವರ ದರ್ಶನಕ್ಕೆ ನಾನು MLA ಮಂತ್ರಿ ಆಗಿದ್ದಾಗ ಬಂದಿಲ್ಲ. ಮತ್ತು ಒಮ್ಮೆ ಪೇಜಾವರ ಹಿರಿಯ ಸ್ವಾಮಿಗಳು ವಿಶ್ವೇಶ ತೀರ್ಥ ಸ್ವಾಮಿಗಳು ಪತ್ರವನ್ನು ಕೂಡ ಬರೆದರು CMಗೆ, ನೀವು ಉಡುಪಿ ಮಠಕ್ಕೆ ಬರಬೇಕು, ಅಲ್ಲಿ ಅವರ ಪರ್ಯಾಯ ಇರಬೇಕು, ಅವರು ನಾನು ಪರ್ಯಾಯದ ಅವಧಿಯಲ್ಲಿ ಕೃಷ್ಣದೇವರ ದರ್ಶನಕ್ಕೆ ಬರಬೇಕು ಅಂತ ಮುಖ್ಯಮಂತ್ರಿಗೆ ಪತ್ರ ಬರೆದು ಆ ಪತ್ರವನ್ನು ನನ್ನ ಮೂಲಕ ಕಳಿಸಿದರು. ನಾನು ಕೂಡ ಮುಖ್ಯಮಂತ್ರಿಗಳಿಗೆ ಆ ಪತ್ರವನ್ನು ಕೊಟ್ಟಿದ್ದೆ. ಆದರೆ ಅದಕ್ಕೂ ಕೂಡ ಅವರು ಸ್ಪಂದನೆ ಕೊಟ್ಟಿಲ್ಲ. ಈಗ ನಾನು ಹೇಳುವುದೇನೆಂದರೆ, ಕನಕದಾಸರ ಒಂದು ಏನು ಹಾಲುಮತ ಕುರುಬ ಸಮಾಜದಿಂದ ಬಂದಿರತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಕನಕನ ಗುಡಿಗೂ ದರ್ಶನ ಕೊಡದೆ, ಕನಕನ ಕಿಂಡಿಗೂ ದರ್ಶನ ಕೊಡದೆ ಎಲ್ಲೋ ಒಂದು ಕಡೆಯಲ್ಲಿ ಲೋಪ ಮಾಡಿದ್ದಾರೋ ಎಂಬತಕ್ಕಂಥ ಒಂದು ಅಭಿಪ್ರಾಯ ನನ್ನ ಮನಸ್ಸಿನಲ್ಲಿ ಬರ್ತಾ ಇದೆ. ಮುಖ್ಯಮಂತ್ರಿಗಳು ಬರೋ ಮೊದಲು ಪ್ರಧಾನಮಂತ್ರಿಗಳೇ ಸ್ವತಃ ಬಂದರು ಅಂತಾದರೆ ಇದು ಮುಖ್ಯಮಂತ್ರಿಗಳಿಗೆ ಒಂದು ಸಂದೇಶ. ಅತಿ ಶೀಘ್ರದಲ್ಲಿ ತಾವು ಉಡುಪಿಗೆ ಬಂದು ಒಳಗೆ ಹೋಗ್ತಿರೋ ಹೊರಗೆ ನಿಂತಿರೋ ಗೊತ್ತಿಲ್ಲ, ಅಂತೂ ಕನಕನ ಗುಡಿಯಲ್ಲಿ ಕನಕನ ದರ್ಶನ ಮಾಡಿ ಕನಕನ ಕಿಂಡಿಯ ಮೂಲಕ ಆದರೂ ಕೃಷ್ಣ ದರ್ಶನ ಮಾಡಲಿ ಅಂತ ನಾನು ಈ ಪತ್ರಿಕಾಗೋಷ್ಠಿಯ ಮೂಲಕ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರನ್ನು ಆ ಕನಕದಾಸರ ಸೇವೆ ಮಾಡಿರ್ತಕ್ಕಂಥ ಕುಟುಂಬದಿಂದ ಬಂದಿರತಕ್ಕಂಥ ನಾನು ಅವರಿಗೆ ಮನವಿಯನ್ನು ಮಾಡ್ತಾ ಇದ್ದೇನೆ. ಹೀಗೆ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರಿಗೆ ನಾನು ವಿಶೇಷವಾದ ಕೃತಜ್ಞತೆಯನ್ನು ಸಲ್ಲಿಕೆ ಮಾಡ್ತಾ ಇದ್ದೇನೆ. ಯಾಕಂದರೆ ಅವರು ಕೊಟ್ಟ ಮಾತನ್ನು ಉಳಿಸಿದ್ದು ಮಾತ್ರ ಅಲ್ಲ, ಕನಕನ ಗುಡಿಗೂ ಕೂಡ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ಮತ್ತು ಕನಕದಾಸರ ಶ್ರೀಕೃಷ್ಣ ಮುಖ್ಯಪ್ರಾಣರ ಸೇವೆಯನ್ನು ನನ್ನ ತಂದೆ ಯಾವಾಗ 60 ವರ್ಷದ ಹಿಂದೆ ಮಾಡಿದರು ಅದನ್ನು ಆ ಸೇವೆಯನ್ನು ನನಗೂ ಮಾಡಲಿಕ್ಕೆ ಅವಕಾಶ ಸ್ವಾಮೀಜಿಯವರೇ ಸೂಚನೆ ಕೊಟ್ಟು ಹೇಳಿದರು. ಯಾಕಂದರೆ ನನಗೆ ಅದು ಕನಕ ಕಿಂಡಿಗೆ ಸ್ವರ್ಣಮಯ ಕವಚ ಎಂಬುದು ನನ್ನ ತಲೆಯಲ್ಲೇ ಇರಲಿಲ್ಲ. ಸ್ವಾಮೀಜಿಯವರು ಹೇಳಿದ ಮೇಲೆ ನನಗೆ ಅದು ಒಪ್ಪಿದ್ದು ನಾನು. ಸೊ ಅದಕ್ಕಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಮೊನ್ನೆಯ ದಿವಸ, ನಿನ್ನೆ ಅಂದರೆ ಪ್ರಧಾನಮಂತ್ರಿ ಬಂದ ಮರು ದಿವಸ ಸ್ವಾಮೀಜಿಯವರನ್ನು ಭೇಟಿ ಮಾಡಿ ಅವರಿಗೆ ಕೃತಜ್ಞತೆ ಅರ್ಪಣೆ ಮಾಡುವಂಥ ಒಂದು ಸಂದರ್ಭದಲ್ಲಿ ಸ್ವಾಮೀಜಿಯವರು ಹೇಳಿದರು, ನಾವು ಅನೇಕ ನಮ್ಮ ಮಠದ ಸಂಬಂಧಿತವಾಗಿರ್ತಕ್ಕಂಥ ಹೆಸರುಗಳನ್ನು ಕೂಡ ಕಳಿಸಿದ್ವಿ. ಅದರಲ್ಲೂ ಬಹಳಷ್ಟು ಮಂದಿದ್ದು ಹೆಸರು ತಪ್ಪಿ ಹೋಗಿದೆ, ಅವ್ರು ಯಾರಿಗೂ ಎಂಟ್ರಿ ಪಾಸ್ ಕೊಟ್ಟಿಲ್ಲ. ನಿಮ್ಮದು ಕೂಡ ಅದೇ ರೀತಿ ತಪ್ಪಿ ಹೋಗಿದೆ ಅಂತಕ್ಕಂಥ ಮಾತನ್ನು ಹೇಳಿದಾಗ ನಾನು ಸ್ವಾಮೀಜಿಯವರಿಗೂ ಸ್ಪಷ್ಟವಾಗಿ ಹೇಳಿದ್ದೇನೆ, ನನಗೆ ಯಾವ ರೀತಿಯ ಬೇಸರವಾಗಲಿ, ದುಃಖವಾಗಲಿ, ದುಮ್ಮಾನವಾಗಲಿ ಇದರ ಬಗ್ಗೆ ಇಲ್ಲ ಎಂತಕ್ಕಂಥ ಮಾತನ್ನು ಕೂಡ ನಾನು ಸ್ವಾಮೀಜಿಯವರಿಗೆ ತಿಳಿಸಿದ್ದೇನೆ. ಮತ್ತು ಇವಾಗ ಸ್ವಲ್ಪ ನಮ್ಮ ಮಾಧ್ಯಮ ಮಿತ್ರರು ಮೊನ್ನೆ ಸ್ವಾಮೀಜಿಯನ್ನು ಭೇಟಿ ಮಾಡಿ ಹೊರಗೆ ಬರುವಾಗ ಅಲ್ಲಿ ಇಂಟರ್ವ್ಯೂ ಮಾಡುವಾಗಲೂ ನಾನು ಇದನ್ನು ಸ್ಪಷ್ಟಪಡಿಸಿದ್ದೇನೆ. ವಿಶೇಷವಾಗಿ ನಾನು ಯಾವಾಗ ಸಭೆ ಅಲ್ಲಿ ಹೋಗಲಿಲ್ಲ, ನಮ್ಮ ಪತ್ರಿಕೆಗಳಲ್ಲಿ ಎಲ್ಲ ಪ್ರಮೋದ್ ಮಧ್ವರಾಜ್ ಗೈರು ಹಾಜರಿ ಅಂತ ಬಂತು. ಅದು ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಬಹಳಷ್ಟು ಚರ್ಚೆಗಳಾದವು. ಸಾಮಾಜಿಕ ಜಾಲತಾಣದಲ್ಲಿ ಲಕ್ಷಾಂತರ ಮಂದಿ, ಸಾವಿರಾರು ಮಂದಿ ನನ್ನ ಪರವಾಗಿ ಏನು ಒಳ್ಳೆಯ ಮಾತುಗಳನ್ನು ಹೇಳಿದ್ದಾರೆ, ಅವರಿಗೆ ಕೃತಜ್ಞತೆ ಕೂಡ ಸಲ್ಲಿಸ್ತೇನೆ. ಅದರ ಜೊತೆ ಕೆಲವು ಕೆಟ್ಟ ಶಬ್ದಗಳು, ಕೆಟ್ಟ ವಿಚಾರಗಳು ಬಂದಿರ್ಬೋದು. ಆದರೆ ಇದು ಪ್ರಜಾಪ್ರಭುತ್ವ, ಜನರ ಅಧಿಕಾರ, ತಮ್ಮ ತಮ್ಮ ನಿಲುವನ್ನು ವ್ಯಕ್ತಪಡಿಸುವಂಥ ಪೂರ್ಣ ಸ್ವಾತಂತ್ರ್ಯ ಹೇಗೆ ಪತ್ರಕರ್ತರಿಗಿದೆಯೋ ಈಗ ಜನರಿಗೂ ಕೂಡ ಸೋಷಿಯಲ್ ಮೀಡಿಯಾದಿಂದಾಗಿ ಆ ಒಂದು ಪೂರ್ಣ ಸ್ವಾತಂತ್ರ್ಯ ಇದೆ. ಸೊ ಯಾರೆಲ್ಲ ನನ್ನ ಪರವಾಗಿ ಬರೆದಿದ್ದಾರೆ ಅವರಿಗೂ ಕೃತಜ್ಞತೆ, ನನ್ನ ವಿರುದ್ಧವಾಗಿ ಕೆಲವರು ಬರೆದಿದ್ದಾರೆ ಅವರಿಗೂ ಕೃತಜ್ಞತೆ. ನನಗೆ ಸೂತಕ ಇತ್ತು, ಹಾಗಾಗಿ ಹೋಗ್ಲಿಕ್ಕೆ ಆಗಲಿಲ್ಲ ಅಂತಲೂ ಒಂದು ಯಾರೋ ಬರೆದಿದ್ರು. ನನಗೆ ಯಾವ ಸೂತಕನೂ ಇರಲಿಲ್ಲ, ನಾನು ಕಾಯ್ತಾನೆ ಇದ್ದೆ. ಅಂತೂ ಅತ್ಯಂತ ಸಂತೋಷದ ವಿಚಾರ ಏನಂದರೆ, ಒಬ್ಬ ದೇಶದ ಪ್ರಧಾನಮಂತ್ರಿ ಕನಕದಾಸರ ಪ್ರತಿಮೆಗೆ ಹಾರಾರ್ಪಣೆ ಮಾಡ್ತಾರೆ ಮತ್ತು ಕನಕನ ಕಿಂಡಿಯನ್ನು ಅಲ್ಲಿಗೆ ಬಂದು ಕೃಷ್ಣದೇವರ ದರ್ಶನವನ್ನು ಕನಕನ ಕಿಂಡಿಯ ಮೂಲಕ, ನಮ್ಮ ಪರ್ಯಾಯ ಸ್ವಾಮಿಗಳು ಯಾವಾಗಲೂ ಆ ಸರ್ವಜ್ಞ ಪೀಠಕ್ಕೆ ಹೋಗಬೇಕಾದ್ರೆ ಮೊದಲು ಕನಕನ ಕಿಂಡಿಯ ಮೂಲಕವೇ ಕೃಷ್ಣ ದರ್ಶನ ಮಾಡಿ ಒಳಗೆ ಹೋಗಲಿಕ್ಕೆ ಪರ್ಯಾಯದಲ್ಲಿ. ಅದೇ ಕಿಂಡಿಯ ಮೂಲಕ ಪ್ರಧಾನಮಂತ್ರಿಗಳು ಕೃಷ್ಣ ದರ್ಶನ ಮಾಡಿದರು ಎನ್ನುವುದು ಸಮಸ್ತ ಕನಕ ಭಕ್ತರಿಗೆ, ವಿಶೇಷವಾಗಿ ಕುರುಬ ಮತ್ತು ಹಾಲ್ಮ ಸಮಾಜದವರಿಗೆ ಮತ್ತು ಕೃಷ್ಣದ ದೇವರ ಎಲ್ಲ ಭಕ್ತರಿಗೆ. ಯಾಕಂದರೆ ಈ ಸ್ಥಳೀಯ ಜನರು ಬಹಳ ಮಂದಿ ಅಲ್ಲಿ ರಶ್ ಇರುತ್ತೆ ಅಂತ ಕನಕನ ಕಿಂಡಿಯ ಮೂಲಕವೇ ಕೃಷ್ಣ ದರ್ಶನ ಮಾಡಿ ಹೋಗುವಂಥವರೇ ಸಂಖ್ಯೆ ಜಾಸ್ತಿ ಇದೆ. ಇವರಿಗೆಲ್ಲ ಅತ್ಯಂತ ನನಗೂ ಸೇರಿ ಎಲ್ರಿಗೂ ಸಂತೋಷ ಆಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇನ್ನೊಂದು ವಿಚಾರ, ಏನೆಲ್ಲ ಪಾಸ್ಗಳನ್ನು, ಲೈನ್ ಆಫ್ ಪಾಸ್ಗಳು ಅದು ಇದು ಕೊಡಬೇಕು, ಅದೆಲ್ಲ ಹಂಚಿ ಆಗಿದೆ. ನಾನು ಜಿಲ್ಲಾಧ್ಯಕ್ಷರು ನನಗೆ ಫೋನ್ ಮಾಡಿದರು, ಎಲ್ಲಿಯಾದರೂ ನೀವು ನಮ್ಮ ಪಾಸ್ ಎಲ್ಲಿಯಾದರೂ ನಿಮಗೆ ಇರಲಿಕ್ಕೆ ಅಗತ್ಯ ಉಂಟಾ ಅಂತ. ನಾನು ಹೇಳಿದೆ, ಇಲ್ಲ, ನೀವು ಅದರ ಬಗ್ಗೆ ಚಿಂತೆ ಮಾಡುವ ಅಗತ್ಯ ಇಲ್ಲ, ನಾನು ನನ್ನ ಆಧಾರ್ ಕಾರ್ಡ್ ಮತ್ತು ಫೋಟೋವನ್ನು ಮಠಕ್ಕೆ ಕೊಟ್ಟಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳಿದ್ರಿಂದ ಇಲ್ಲಿಯೂ ಕೂಡ ಅವರು ಯಾವುದೇ ಪಾಸನ್ನು ನನಗೆ ಕೊಡಲಿಲ್ಲ. ಒಂದು ಜನ ಕಡಿಮೆ ಆಯಿತು, ಇನ್ನೊಬ್ಬರಿಗೆ ಕೊಡ್ಬೋದು ಕಾರ್ಯಕರ್ತರಿಗೆ ಅಂತ ಭಾವಿಸ್ಕೊಂಡು ಭಾಳ ಸಂತೋಷದಲ್ಲಿದ್ದರು ಅಂತ ನಾನು ಭಾವಿಸ್ತೀನಿ. ಸೊ ನನಗೆ ಈ ಬೇರೆ ಅವರ ಸಭೆಗಾಗಿ ಇನ್ನೂ ಬೇರೆ ಪಾಸ್ಗಳು ಯಾವುದು ನಾನು ವ್ಯವಸ್ಥೆ ಮಾಡಿರಲಿಲ್ಲ. ಈ ಒಂದು ಪಾಸ್ ನನಗೆ ಆ ಕನಕನ ಗುಡಿ ಮತ್ತು ಕನಕನ ಕಿಂಡಿಯ ಮಧ್ಯದಲ್ಲಿ ಎಲ್ಲಿಯಾದರೂ ನನಗೆ ಇರಲಿಕ್ಕೆ ಒಂದು ಅವಕಾಶ ಆಗತ್ತೆ ಅಂತ ನಾನು ಭಾವಿಸಿದ್ದೆ. ನಂತರ ಕೊನೆ ಗಳಿಗೆಗೆ ನನಗೆ ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗಲಿಕ್ಕೆ ಅಸಾಧ್ಯವಾಯಿತು. ಮನೆಯಲ್ಲೇ ಕೂತ್ಕೊಂಡು ಆ ಒಂದು ಕಾರ್ಯಕ್ರಮವನ್ನು ಪ್ರಧಾನಮಂತ್ರಿಯವರು ಕನಕನ ಗುಡಿಗೆ ಹೋಗಿ ಮಾಲಾರ್ಪಣೆ ಮಾಡುವಂಥದ್ದು ಮತ್ತು ಕನಕನ ಕಿಂಡಿಯನ್ನು ಸಮರ್ಪಣೆ ಮಾಡುವಂಥದ್ದು ಅದನ್ನು ಮನೆಯಲ್ಲೇ ನಿಂತು ನೋಡುವಂತಾಯಿತು. ಒಳಗೆ ಹೋಗ್ತಾರೆ ಅಂತಕ್ಕಂಥ ಮಾತಿತ್ತು. ನಾನು ಇದನ್ನು ಕಂಡು ಆದಿತ್ಯವಾರ ದಿವಸ ನಾನು ಸ್ವಾಮೀಜಿ ಹತ್ರ ಸಂಜೆ ಹೋದೆ. ಸ್ವಾಮೀಜಿಯವರೇ, ನೀವು ಪತ್ರಿಕಾಗೋಷ್ಠಿಯಲ್ಲಿ ಕೂಡ ಪ್ರಕಟಿಸಿದಿರಿ ಪ್ರಧಾನಮಂತ್ರಿಯವರು ಇದನ್ನು ಸಮರ್ಪಣೆ ಮಾಡ್ತಾರಂತ, ಮತ್ತು ಕನಕ ಜಯಂತಿ ದಿವಸ ಆ ಕುರುಬ ಹಾಲುಮತ ಸಮಾಜದ ಮುಂದೆ ಕೂಡ ತಾವು ಘೋಷಣೆ ಮಾಡಿದ್ದೀರಿ. ಒಂದು ವೇಳೆ ಪ್ರಧಾನಮಂತ್ರಿಗಳು ಅಲ್ಲಿಗೆ ಬಾರದೆ ಹೋದರೆ ಒಂದು ತಪ್ಪು ಸಂದೇಶ ರಾಜ್ಯಕ್ಕೆ, ದೇಶಕ್ಕೆ ಹೋದಾಗ ಆಗ್ತದೆ. ಹಾಗಾಗಿ ದಯವಿಟ್ಟು ಇದನ್ನು ಪುನರ್ವಿಮರ್ಶೆ ಮಾಡಬೇಕು ಅಂತ ನಾನು ವಿನಂತಿ ಮಾಡಿದೆ. ನೋಡೋಣ ಅಂತ ಸ್ವಾಮೀಜಿಯವರು ಹೇಳಿದರು. ನಂತರ ನಾನು ಇನ್ನೊಂದು ಏನು ಹೇಳಿದೆ ಅಂದರೆ, ಹೆಚ್ಚಿನ ಅಂಶ ನಾನಲ್ಲಿ ಎಲ್ಲಿಯಾದರೂ ಇರ್ತೀನಿ ಅಂತ ಕೆಲವರಿಗೆ ಅದರ ಬಗ್ಗೆ ಆಕ್ಷೇಪಗಳಿದ್ದದ್ರಿಂದ ಪ್ರಧಾನಮಂತ್ರಿಯನ್ನೇ ತಪ್ಪಿಸ್ತಿದ್ದಾರೋ ಎಂತಕ್ಕಂಥ ಒಂದು ಸಂಶಯ ಬಂದು ನಾನು ಸ್ವಾಮೀಜಿ ಹತ್ರ ಹೇಳಿದರೆ, ಅಗತ್ಯ ಬಿದ್ದರೆ ನಾನು ಕೂಡ ಇರೋಲ್ಲ, ಆ ಒಂದು ಪ್ರಧಾನಮಂತ್ರಿಯಲ್ಲಿ ಬರುವಂಥ ಸಂದರ್ಭದಲ್ಲಿ ನಾನು ಬೇಕಿದ್ರೆ ಇರಲ್ಲ ಅಂತ ಹೇಳಿದಾಗ ಸ್ವಾಮೀಜಿ ಹೇಳಿದ್ರು, ಇಲ್ಲ ಇಲ್ಲ ಅದು ನೀವು ಇರಲೇಬೇಕು, ಅದು ಹೇಗಾಗ್ತದೆ ಅಂತ ಕೇಳಿದರು. ಅಲ್ಲಿಗೆ ನಮ್ಮ ಚರ್ಚೆ ಮುಗ್ದಿತ್ತು. ನಂತರ ಪ್ರಧಾನಮಂತ್ರಿಗಳ ಫೈನಲ್ ಪಟ್ಟಿಯನ್ನು ಮಾಡುವಾಗ ಕನಕನ ಗುಡಿಗೆ, ನಮ್ಮ ತಂದೆ ಕಟ್ಟಿದಂಥ ಕನಕನ ಗುಡಿಗೆ ಪ್ರಧಾನಮಂತ್ರಿಗಳು ಭೇಟಿ ಮಾಡಿ ಅಲ್ಲಿ ಕನಕದಾಸರ ಪ್ರತಿಮೆಗೆ ಹಾರಾರ್ಪಣೆ ಮಾಡುವಂಥ ಕಾರ್ಯಕ್ರಮ ಸೇರ್ಪಡೆ ಆಯಿತು. ಇದು ನನ್ನ ಗಮನಕ್ಕೆ ಇರಲಿಲ್ಲ, ನಾವು ರಿಕ್ವೆಸ್ಟ್ ಕೂಡ ಮಾಡಲಿಲ್ಲ, ನಾವು ಮನೇಲಿ ಮಾಡಿದ್ದು ಅಲ್ಲ. ನಾವು ಕನಕನ ಏನೋ ಸ್ವರ್ಣಮಯ ಕವಚ ಇದೆ ಅದನ್ನು ಉದ್ಘಾಟನೆ ಮಾಡಿ ಪ್ರಧಾನಮಂತ್ರಿಗಳು ಒಳಗೆ ಹೋಗ್ತಾರಂತ ಎನಿಸಿದ್ರೆ, ಪ್ರಧಾನಮಂತ್ರಿಗಳು ಉಡುಪಿಗೆ ಆ ಕೃಷ್ಣ ಮಠದ ರಥಬೀದಿಗೆ ಬಂದು ಇಳಿದಾಗಲೇ ಕನಕದಾಸರ ಪ್ರತಿಮೆಗೂ ಹಾರಾರ್ಪಣೆ ಮಾಡ್ತಾರೆ ಅಂತಕ್ಕಂಥ ನಿರೀಕ್ಷೆ ನಮ್ಮ ವಿನಂತಿಯೂ ಇರಲಿಲ್ಲ, ನಿರೀಕ್ಷೆನೂ ಇರಲಿಲ್ಲ. ಅದೊಂದು ಅದಕ್ಕೆ ಸೇರ್ಪಡೆ ಆದದ್ದು ನನಗೆ ಬಹಳ ಸಂತೋಷವಾಗಿತ್ತು. ಸೊ ನಾನು ಭಾವಿಸಿದ್ದೆ, ಮತ್ತು ನನ್ನ ಹತ್ರ ಒಂದು 4 ಬಾರಿ ಆಧಾರ್ ಕಾರ್ಡು ಫೋಟೋಸ್ ಎಲ್ಲ ತಗೊಂಡಿದ್ರು. 15 ದಿವಸದ ಗ್ಯಾಪ್ನಲ್ಲಿ, 5 ದಿವಸದ ಗ್ಯಾಪ್ನಲ್ಲಿ, 3 ದಿವಸದ ಗ್ಯಾಪ್ನಲ್ಲಿ, 1 ದಿವಸದ ಗ್ಯಾಪ್ನಲ್ಲಿ 4-4 ಬಾರಿ ನನ್ನ ಆಧಾರ್ ಕಾರ್ಡು ಮತ್ತು ಫೋಟೋವನ್ನು ತೆಗೆದುಕೊಂಡಿದ್ರು. ನಾನು ನಿರೀಕ್ಷೆ ಮಾಡಿದ್ದೆ, ಪ್ರಧಾನಮಂತ್ರಿಗಳು ಅಲ್ಲಿ ಉದ್ಘಾಟನೆ ಪ್ರತಿಮೆಗೆ, ನಮ್ಮ ತಂದೆ ಕಟ್ಟಿದ ಗುಡಿಯ ಪ್ರತಿಮೆಗೆ ಅರ್ಪಣೆ ಮಾಡುವಾಗ ಮತ್ತು ಏನು ಅದನ್ನು ಸಮರ್ಪಣೆ ಮಾಡುವಾಗ, ಕನಕನ ಸ್ವರ್ಣಮಯ ಇದು ಕವಚವನ್ನು ಸಮರ್ಪಣೆ ಮಾಡುವಾಗ ನಾನು ಎಲ್ಲಿಯಾದರೂ ಅಲ್ಲಿ ದೂರದಲ್ಲಿ ಆದರೂ, ಹತ್ತಿರ ಅಲ್ದಿದ್ದರು, ಯಾಕಂದರೆ ಪ್ರಧಾನಮಂತ್ರಿಯವರು ಅಲ್ಲಿ ಸಮರ್ಪಣೆ ಮಾಡುವಾಗ ಪ್ರಧಾನಮಂತ್ರಿ ಮತ್ತು ಎರಡು ಸ್ವಾಮೀಜಿ ಬಿಟ್ಟು ಗವರ್ನರಿಗೆ ಕೂಡ ಅಲ್ಲಿ ಅವಕಾಶ ಇರಲಿಲ್ಲ, ಪ್ರಹ್ಲಾದ್ ಜೋಶಿ ಅವರಿಗೂ ಅವಕಾಶ ಇರಲಿಲ್ಲ. ನಾನು ಎಲ್ಲಿಂದಾದರೂ ದೂರದಲ್ಲಿ ಆದರೂ ಅದನ್ನು ನೋಡಬೇಕು ಅಂತ ನನಗೆ ಆಸೆ ಇತ್ತು. ಮತ್ತು ರಾತ್ರಿವರೆಗೂ ನಾನು ಪಾಸ್ ಬರುತ್ತೆ ಅಂತ, ಅಲ್ಲಿಯ ಎಂಟ್ರಿ ಪಾಯಿಂಟ್ ಬರುತ್ತೆ ಅಂತ ನಾನು ಎಣಿಸಿದ್ದೆ. 27ನೇ ತಾರೀಕು SP ನನಗೆ ಫೋನ್ ಮಾಡಿದರು, ಉಡುಪಿ SP. ನಿಮಗೆ ಒಂದು ಒಳ್ಳೆಯ ಸುದ್ದಿ ಇದೆ, ಇನ್ನೊಂದು ಕೆಟ್ಟ ಸುದ್ದಿ ಇದೆ ಅಂತ ಹೇಳಿದರು. ಒಳ್ಳೆಯ ಸುದ್ದಿ ಅಂದರೆ ಪ್ರಧಾನಮಂತ್ರಿಗಳು ಬಂದು ಅದನ್ನು ಸಮರ್ಪಣೆ ಮಾಡ್ತಾರೆ ಅಂತ ಹೇಳಿದರು. ನಾನೇ ಕೇಳಿದೆ, ಕೆಟ್ಟ ಸುದ್ದಿ ಅಂದರೆ ನನಗೆ ಅಲ್ಲಿ ಎಂಟ್ರಿ ಇಲ್ವೋ ಏನೋ ಅಂತ ಕೇಳಿದೆ. ಹೌದು ಅಂತ ಹೇಳಿದರು. ಅದರ ನಂತರ ಮಠದಿಂದ ಆಧಾರ್ ಕಾರ್ಡು ಅದು ಫೋಟೋ ಎಲ್ಲ ಕೇಳ್ತಾನೆ ಇದ್ದರು. ಕೊನೆಗೆ ನನಗೆ ರಾತ್ರಿ ಆಗುವಾಗ ಅಲ್ಲಿವರೆಗೆ ಎಂಟ್ರಿ ಇಲ್ಲ ಅಂತ SP ಪುನಃ ನನಗೆ ಸ್ಪಷ್ಟಪಡಿಸಿದರು.